ಆ ರಾಯರಿಗೆ ನೂರ ಎಂಟು ನಮಸ್ಕಾರ ಅಂದ್ರೆ ತುಂಬಾ ಇಷ್ಟ.
ಹಾ ಹಾ.
ಆ ಸೋದರಿಗೂ ಕೂಡ ಪ್ರಭುಜಿ ನೂರ ಎಂಟು ದಿನ ನಾನು ಸೇವೆ ಮಾಡುವಂತ ಲಾಸ್ಟ್ ಅಲ್ಲಿ ಅವರ ಕನ್ಸಲ್ಲಿ ಬಂದು ಕೂಡ ಅನುಗ್ರಹ ಮಾಡಿದ್ದಾರೆ.
ಹ್ಮ್ ಹ್ಮ್. ಹೌದು.
ಅದು ಮತ್ತೆ ಇನ್ನೊಂದು ನೂರ ಎಂಟು ನಮಸ್ಕಾರ ನಾವು ಮಂತ್ರಾಲಯದಲ್ಲಿ ಹೇಗೆ ಮಾಡೋದು ಅಂತ ತುಂಬಾ ಜನಕ್ಕೆ ಗೊಂದಲ ಇದೆ.
ಹ್ಮ್ ಹ್ಮ್. ಹೌದು ಹೌದು.
ನಾನು ಅದೇ ಒಂದು ಚಿನ್ನ ಒಂದು ಮಾಹಿತಿ ನಿಮ್ಗೆ ಕೊಟ್ಬಿಡ್ತೀನಿ.
ಖಂಡಿತ ಖಂಡಿತ.
ಆರು ನಮಸ್ಕಾರ ಬೆಳಿಗ್ಗೆ ಸಾಯಂಕಾಲ, ಆ ಒಟ್ಟಾಗಿ ಹನ್ನೆರಡು ನಮಸ್ಕಾರ, ಒಂಬತ್ತು ಹ, ಹನ್ನೆರಡು ಸುತ್ತು ಒಂಬತ್ತು ನಮಸ್ಕಾರ ಮಾಡಿ, ಆ ಅದು ಬಂದು ಟೋಟಲ್ ನಿಮ್ಗೆ ನೂರ ಎಂಟು ನಮಸ್ಕಾರ ಆಗತ್ತೆ.
ಹ್ಮ್. ಹೌ ಹ್ಮ್. ಹೌದು. ಹ್ಮ್.
ಹನ್ನೆರಡು ಸುತ್ತ ಹಾಕ್ಬೇಕು, ಒಂಬತ್ತು ನಮಸ್ಕಾರ ಹಾಕಿದ್ರೆ ಬೆಳಿಗ್ಗೆ ಒಂಬತ್ತು ಸಾಯಂಕಾಲ ಒಂಬತ್ತು, ಟೋಟಲು ಎಷ್ಟಾಗ್ತದೆ?
ಹ್ಮ್.
ನೂರ ಎಂಟು ನಮಸ್ಕಾರ ಆಗುತ್ತೆ. ರಾಯರಿಗೆ ತುಂಬಾ ಪ್ರಿಯವಾದ ನಂಬರ್ ಇದು ನೂರ ಎಂಟು.
ಖಂಡಿತ.
ಆ, ನಾನ್ ತುಂಬಾ ದಿನದಿಂದ ಆಲೋಚನೆ ಮಾಡ್ತಿದ್ದೆ, ರಾಯರು ನನಗೆ ಅನುಗ್ರಹಿಸಿದ್ರು ಈ ತರ ಈ ತರ ಮಾಡಿದ್ರೆ ನಂಗೆ ನೂರ ಎಂಟು ನಮಸ್ಕಾರ ನೀನ್ ಹಾಕಿದಂಗ ಆಗುತ್ತೆ ಅಂತ.
ಹ್ಮ್. ಹಾ.
ದಯವಿಟ್ಟು ಎಲ್ಲಾ ಭಕ್ತರು ಮಂತ್ರಾಲಯಕ್ಕೆ ಹೋದಾಗ ಹನ್ನೆರಡು ಸುತ್ತು ಮಾಡಿ ಒಂಬತ್ತು ಒಂಬತ್ತು ನಮಸ್ಕಾರವನ್ನ ಹಾಕಿ ಖಂಡಿತವಾಗ್ಲೂ ನೂರ ಎಂಟು ನಮಸ್ಕಾರ ಆಗುತ್ತೆ. ಎಲ್ಲರಿಗೂ ರಾಯರ ದರ್ಶ ಆಶೀರ್ವಾದ ಆಗ್ಲಿ ಅನ್ನೋದೇ ನನ್ನ ಇಚ್ಛೆ. ಮತ್ತೆ ಪ್ರಭುಜಿ ತುಂಬಾ ದೊಡ್ಡ ಕಾರ್ಯ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.